ಅಂದ್ರೆ ಈಗ ಅನಂಪುರ ಬಿಟ್ರು.
ಅಧ್ಯಕ್ಷರಾದ ಹರತಾಳ್ ಹಾಲಪ್ಪನವರಿಗೆ, BS ಯಡಿಯೂರಪ್ಪನವರಿಗೆ, BY Raghavendra ಅವರಿಗೆ, BY Vijendra ಅವರಿಗೆ, ಹರತಾಳ್ ಹಾಲಪ್ಪನವರಿಗೆ. ಭಾರತ್ ಮಾತಾ ಕಿ ಬಿಜೆಪಿ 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 ಭಾರತ್ ಮಾತಾ ಕಿ.
ಜಿಂದಾಬಾದ್! ಜಿಂದಾಬಾದ್! ಜಿಂದಾಬಾದ್!
ಬಡವರನ್ನ ಮರೆತಿದೆ, ರೈತ ವಿರೋಧಿ ಧೋರಣೆಗಳನ್ನ ಅನುಸರಿಸ್ತಾ ಇದೆ. ಮತ್ತೊಮ್ಮೆ ಬಿಜೆಪಿಯನ್ನ ಪ್ರತಿಷ್ಠಾಪಿಸಲಿಕ್ಕೆ, ಮತ್ತೊಮ್ಮೆ ಮೋದಿ ಅವರನ್ನ ಪ್ರಧಾನಿಯನ್ನಾಗಿಸ್ಲಿಕ್ಕೆ ಸನ್ಮಾನ್ಯ BY Vijayendra ಅವರ ನೇತೃತ್ವದಲ್ಲಿ ರಾಜ್ಯದ ಪಕ್ಷವನ್ನ ಸಂಪೂರ್ಣವಾಗಿ ಪುನರ್ರಚನೆ ಮಾಡಿ ಅದಕ್ಕೆ ನಮ್ಮ ನಾಯಕರಾದಂತಹ ಹರತಾಳ್ ಹಾಲಪ್ಪನವರನ್ನ ಉಪಾಧ್ಯಕ್ಷರನ್ನು ಮಾಡಿರ್ತಕ್ಕಂಥದ್ದು ಶಿವಮೊಗ್ಗ ಜಿಲ್ಲೆಗೆ, ವಿಶೇಷವಾಗಿ ಸಾಗರ ಕ್ಷೇತ್ರದ ಜನತೆಗೆ ವಿಶೇಷವಾದಂತ ಒಂದು ಸಂತೋಷವನ್ನು ಉಂಟು ಮಾಡಿದೆ. ಇವತ್ತು ಪ್ರಥಮವಾಗಿ ಅವರು ಸಾಗರಕ್ಕೆ ಆಗಮಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಗಡಿ ಭಾಗದಿಂದ ಹಿಡಿದು ಪ್ರತಿ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಕಾರ್ಯಕರ್ತರು, ನಾಗರಿಕರು ಅತ್ಯಂತ ಅಭಿಮಾನದಿಂದ ಸ್ವಾಗತಿಸ್ತಾ ಇದ್ದಾರೆ. ಈಗ ಇನ್ನೊಂದು ಸರ್ಕಾರಿ ಕಾರ್ಯಕ್ರಮ ವಿಕಸಿತ ಭಾರತದ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸೋರಿದ್ದಾರೆ. ನಮ್ಮೆಲ್ಲರನ್ನ ಉದ್ದೇಶಿಸಿ ನಮ್ಮೆಲ್ಲರ ನಾಯಕರು, ಮಾಜಿ ಮಂತ್ರಿಗಳು, ಮಾಜಿ ಶಾಸಕರಾದ ಹರತಾಳ್ ಹಾಲಪ್ಪನವರು, ರಾಜ್ಯದ ಉಪಾಧ್ಯಕ್ಷರು ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ನಮಗೆ ಆನಂದಪುರ ಭಾಗದ ಶಕ್ತಿ ಸನ್ಮಾನ್ಯ ಜಿಲ್ಲಾ ಪಂಚಾಯತ್ನ ಹಿಂದಿನ ಸದಸ್ಯರು, ನಮ್ಮ ಪಕ್ಷದ ನಾಯಕರಾದಂಥ ರತ್ನಾಕರ್ ಹೊನಗೋಡ್ರವರು ಈ ಒಂದು ಪರಿಣಮಿಸಿದ್ದಾರೆ. ಸಾಮರ್ಥ್ಯವನ್ನ ಬಳಕೆ ಮಾಡಿ ಸನ್ಮಾನ್ಯ ಶಾಂತಣ್ಣ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರ ನೇತೃತ್ವದಲ್ಲಿ ನಾವೆಲ್ಲರೂ, ಬರ್ಮಣ್ಣ, ಎಲ್ಲರ ಪಂಚಾಯಿತಿಯ ಗೌರವಾನ್ವಿತ ಸದಸ್ಯರುಗಳಿದ್ದಾರೆ, ಎಲ್ಲರೂ ಸೇರಿ ಬಿಜೆಪಿ, ದೇಶ, ಮೋದಿ ಅವರನ್ನ ಗಮನದಲ್ಲಿಟ್ಕೊಂಡು ಸಂಘಟನೆಯ ಶಕ್ತಿಯನ್ನ ನಾವು ಸಾಬೀತುಪಡಿಸೋಣ ಅಂತಕ್ಕಂಥ ವಿನಂತಿಯನ್ನು ಮಾಡಿ.
ದೊಡ್ಡ ರಾಜಕೀಯ ಪಕ್ಷ, ಈ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ರಾಜಕೀಯ ಪಕ್ಷ. ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ನೀತಿ ನಿರೂಪಣೆಗಳು ಡೆಲ್ಲಿಲೂ ಆಗ್ತದೆ, ಬೆಂಗಳೂರಿನಲ್ಲಿ ಆಗ್ತದೆ, ಶಿವಮೊಗ್ಗದಲ್ಲಿ ಆಗ್ತದೆ. ಅದನ್ನು ಕಾರ್ಯಗತ ಮಾಡ್ತಕ್ಕಂಥ ಕೆಲಸ ನಾವು ಪದಾಧಿಕಾರಿಗಳು ಕೆಲಸ ನಮ್ಮದು. ಅದರಲ್ಲಿ ನಾನೊಬ್ಬ ಪದಾಧಿಕಾರಿ, ಉಪಾಧ್ಯಕ್ಷ. ನಾವೆಲ್ಲ ನಿಶ್ಚಯ ಮಾಡಿದ್ದೇವೆ ಮೊದಲನೇ ಸಭೆಯಲ್ಲಿ, ಬಿಜೆಪಿಯ ಹೊಸ ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರು ಒಂದು ದಿನವೂ ರಜೆ ಮಾಡ್ದೇನೆ ಮೋದಿಯವರು ಯಾವ ರೀತಿ ಕೆಲಸ ಮಾಡ್ತಾರೋ ಹಾಗೆ ನಮ್ಮ ನಮ್ಮ ಲೆವೆಲಲ್ಲಿ, ನಮ್ಮ ನಮ್ಮ ಹಂತದಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಕೆಲಸ ಪ್ರಾರಂಭ ಮಾಡಿದ್ದೇವೆ. ಎಂದು ನಮ್ಮದು ಪ್ರಾರಂಭ ಆಯಿತು ಈ ನೇಮಕಾತಿ, ಅವತ್ತಿನಿಂದ ಒಂದು ದಿನ ನಾವು ಯಾರೂ ರಜೆ ಮಾಡಿಲ್ಲ ಇಲ್ಲಿವರೆಗೆ. ಈಗ ಕೇವಲ ಒಂದು ವಾರ ಆಯಿತು, ರಜೆ ಮಾಡಿಲ್ಲ. ಒಂದು ದಿನವೂ ರಜೆ ಮಾಡದೇನೆ, ಯಾವತ್ತೂ ವಿಶ್ರಮಿಸ್ದೇನೆ ಪಕ್ಷದಿಂದ ಬರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಶ್ರದ್ಧೆಯಿಂದ ಮಾಡಬೇಕು ಅಂತ ನಾವೆಲ್ಲರೂ ದೃಢ ಸಂಕಲ್ಪ ಮಾಡಿದ್ದೇವೆ. ಮನೆ ಮನೆಗೆ ಬಿಜೆಪಿಯನ್ನು ಮುಟ್ಟಿಸ್ತೇವೆ, ಮನೆ ಮನೆಗೆ ಶ್ರೀರಾಮನನ್ನು ಮುಟ್ಟಿಸ್ತೇವೆ, ಮನೆ ಮನೆಗೆ ಜನರಿಗೆ ಸರ್ಕಾರದ ಸವಲತ್ತುಗಳನ್ನು ಮುಟ್ಟಿಸ್ತೇವೆ ಮತ್ತು ನಡೀತಾ ಇರ್ತಕ್ಕಂಥ ಈ ರಾಜ್ಯ ಸರ್ಕಾರದ ದೌರ್ಜನ್ಯಗಳನ್ನು ಮತ್ತು ಜಿಲ್ಲೆಯಲ್ಲಿ ನಡೀತಕ್ಕಂಥ ಪಕ್ಷಪಾತವನ್ನು, ಈ ಆಯಾ ಕ್ಷೇತ್ರದಲ್ಲಿ ಸಾಗರವೂ ಸೇರಿದಂತೆ ನಡೀತಕ್ಕಂಥ ಪಕ್ಷಪಾತವನ್ನು ಕೂಡ ಏನು ದಬ್ಬಾಳಿಕೆ ರಾಜಕಾರಣ ನಡೀತದೆ ಮತ್ತು ಸುಳ್ಳಿನ ರಾಜಕಾರಣ ನಡೀತದೆ. ಅದ್ರ ವಿರುದ್ಧ ನಾವು ಸಂಘಟನೆ ಮಾಡಿ ಹೋರಾಟವನ್ನು ರೂಪಿಸ್ತೇವೆ. ಮಾಡದೇನೆ ಯಾವತ್ತೂ ವಿಶ್ವಸ್ತೇನೆ. ಪಕ್ಷದಿಂದ ಬರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಶ್ರದ್ಧೆಯಿಂದ ಮಾಡಬೇಕು ಅಂತ ನಾವೆಲ್ಲರೂ ದೃಢ ಸಂಕಲ್ಪ ಮಾಡಿದ್ದೇವೆ. ಮನೆ ಮನೆಗೆ ಬಿಜೆಪಿಯನ್ನು ಮುಟ್ಟಿಸ್ತೇವೆ, ಮನೆ ಮನೆಗೆ ಶ್ರೀರಾಮನನ್ನು ಮುಟ್ಟಿಸ್ತೇವೆ, ಮನೆ ಮನೆಗೆ ಜನರಿಗೆ ಸರ್ಕಾರದ ಸವಲತ್ತುಗಳನ್ನು ಮುಟ್ಟಿಸ್ತೇವೆ ಮತ್ತು ನಡೀತಾ ಇರ್ತಕ್ಕಂಥ ಈ ರಾಜ್ಯ ಸರ್ಕಾರದ ದೌರ್ಜನ್ಯಗಳನ್ನು ಮತ್ತು ಜಿಲ್ಲೆಯಲ್ಲಿ ನಡೀತಕ್ಕಂಥ ಪಕ್ಷಪಾತವನ್ನು, ಈ ಆಯಾ ಕ್ಷೇತ್ರದಲ್ಲಿ ಸಾಗರವೂ ಸೇರಿದಂತೆ ನಡೀತಕ್ಕಂಥ ಪಕ್ಷಪಾತವನ್ನು ಕೂಡ ಏನು ದಬ್ಬಾಳಿಕೆ ರಾಜಕಾರಣ ನಡೀತದೆ ಮತ್ತು ಸುಳ್ಳಿನ ರಾಜಕಾರಣ ನಡೀತದೆ. ಅದ್ರ ವಿರುದ್ಧ ನಾವು ಸಂಘಟನೆ ಮಾಡಿ ಹೋರಾಟವನ್ನು ರೂಪಿಸ್ತೇವೆ. ಎಲ್ಲ ನಾಡಿದ್ದು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇದು ಸೇಡಿನ ರಾಜಕಾರಣ, ಇದು ಹಿಂದೂ ಧರ್ಮದ ವಿರೋಧಿಗಳ ರಾಜಕಾರಣ ಸರ್ಕಾರ ಮತ್ತು ಕೂಡ ಹೌದು. 30 ವರ್ಷದಿಂದ ಹೋರಾಟ ಮಾಡಿದವರಿಗೆ ಆಗ 30 ವರ್ಷ ಆಗಿರುತ್ತೆ, ಈಗ 60 ವರ್ಷ, 65, 70, 75 ವರ್ಷ ಆಗುತ್ತೆ. ಅವರಿಗೆ ಕಿರುಕುಳ ಕೊಡಬೇಕು ಅಂಥೇಳಿ ಈ ಥರ ಮಾಡ್ತಕ್ಕಂಥದ್ದು ಅದು ಹೇಳಲಿಕ್ಕೆ ಶಬ್ದ ಇಲ್ಲ. ಅಂಥ ತಪ್ಪನ್ನು ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಸಖತ್ ಶಿಕ್ಷೆ ಅನುಭವಿಸ್ತಾರೆ ಮುಂದಿನ ದಿನಗಳಲ್ಲಿ.